ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. Gruhalakshmi Yojana 16ನೇ ಕಂತಿನ ಹಣ ಇದುವರೆಗೂ ಎಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ, ಜೊತೆಗೆ ಎಷ್ಟು ಪರ್ಸೆಂಟ್ ಜನರಿಗೆ ಈಗ ಆಲ್ರೆಡಿ ಹಣ ಜಮಾ ಆಗಿದೆ 16ನೇ ಕಂತಿನ ಹಣ ಅಂತೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿ ಒಂದು ಜಿಲ್ಲೆನೂ ಕೂಡ ಹೇಳ್ತೀನಿ, ಇವಾಗ ಯಾವ್ಯಾವ ಜಿಲ್ಲೆಗಳಿಗೆ ಪ್ರೆಸೆಂಟ್ ಬಿಡುಗಡೆ ಆಗಿದೆ ಅದನ್ನು. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ 16ನೇ ಕಂತಿನ ಹಣ ಇಲ್ಲಿ ಎಲ್ಲ ಜಿಲ್ಲೆಗಳಿಗೂ ಕೂಡ ಇನ್ನೂ ಬಿಡುಗಡೆ ಆಗಿಲ್ಲ. ಶಿವರಾತ್ರಿ ಹಬ್ಬದ ದಿನ ಬಿಡುಗಡೆ ಆಯ್ತಲ್ಲ, ಅವತ್ತು ಕೇವಲ ಒಂದು 10 ಜಿಲ್ಲೆಗಳಿಗೆ ಮಾತ್ರನೇ ಹಣ ಬಂದಿದೆ, ಉಳಿದಂಥ ಜಿಲ್ಲೆಗಳಿಗೆ ಹಣ ಬಂದಿಲ್ಲ. ಪಾಪ ಎಲ್ಲರೂ ಕೂಡ ಖುಷಿಯಾಗಿದ್ದರು, ಫೈನಲಿ ಬಿಡುಗಡೆ ಆಯ್ತಲ್ಲ, ನಮಗೂ ಕೂಡ ಬರುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಬಿಡುಗಡೆ ಆಗಿಲ್ವಲ್ಲ ಆ ಜಿಲ್ಲೆಯವರು, ಬಟ್ ಆದರೆ ಇಲ್ಲಿ ನಿರಾಸೆ ಆಯಿತು ಅಂತಲೇ ಹೇಳ್ಬೋದು. ಕೇವಲ ಒಂದು 10 ಜಿಲ್ಲೆಗೆ ಮಾತ್ರನೇ ಅವತ್ತು ಬಿಡುಗಡೆ ಮಾಡಿದರು. ಇನ್ನು ಮತ್ತೆ ನಿನ್ನೆ ಹೊಸದಾಗಿ ಒಂದು 4 ಜಿಲ್ಲೆಗಳಿಗೆ ಬಂದಿದೆ. ಸೊ ಇವಾಗ ಟೋಟಲ್ ಎಷ್ಟು ಜಿಲ್ಲೆ ಆಗಿದೆ ಅಂದರೆ ಬಹುಶಃ ಒಂದು 15 ಜಿಲ್ಲೆಗಳಿಗೆ ಮಾತ್ರನೇ ಹಣ ಬಂದಿರೋದು. ಉಳಿದಂಥ ಜಿಲ್ಲೆಗೆ ಇನ್ನೂ ಕೂಡ ಹಣ ಬಿಡುಗಡೆ ಆಗಿಲ್ಲ ಅನಿಸುತ್ತೆ. ಬಹುಶಃ ಹಂತ ಹಂತವಾಗಿ ಪ್ರತಿದಿನವೂ ಕೂಡ ಇಷ್ಟಿಷ್ಟು ಜಿಲ್ಲೆಗಳಿಗೆ ಅಂತ ಬಿಡುಗಡೆ ಮಾಡ್ತಾ ಇದ್ದಾರಲ್ಲ, ಸೊ ಹಾಗಾಗಿ ಲೇಟ್ ಆಗ್ತಾ ಇದೆ. ಯಾಕೆ ಅಂದರೆ ಇವಾಗ ಪ್ರೋಸೆಸ್ಸು ಹೊಸದಾಗಿದೆ. ಅಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದಾರಲ್ವ, ಇವಾಗ ತಾಲೂಕು ಪಂಚಾಯಿತಿ ಮುಖಾಂತರ ನಾವು ಹಣನ ರಿಲೀಸ್ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಪ್ರೋಸೆಸ್ ಹೊಸದಾಗಿರೋದ್ರಿಂದ ಹಣ ಬಹುಶಃ ಬರೋದು ಡಿಲೇ ಆಗ್ತಾ ಇರ್ಬೋದು ಅಷ್ಟೇ. ಬಟ್ ಎಲ್ಲರಿಗೂ ಕೂಡ ಬರುತ್ತೆ, ಎಲ್ಲರೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಇವಾಗ ಏನು ಈಗ ಒಂದು 10-15 ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದಾರಲ್ಲ, ಅಲ್ಲೂ ಕೂಡ ಅಷ್ಟೇ ಎಲ್ಲ ಫಲಾನುಭವಿಗಳಿಗೂ ಕೂಡ ಬಂದಿಲ್ಲ. ಇವಾಗ ಬಿಡುಗಡೆ ಆಗಿರುವಂಥ ಡಿಸ್ಟಿಕ್ ಅವರು ಕೂಡ ಕಮೆಂಟ್ ಮಾಡಿದ್ದಾರೆ, ನಮಗಿನ್ನೂ ಕೂಡ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಬಟ್ ಅಲ್ಲೂ ಕೂಡ ಎಲ್ಲರಿಗೂ ಬಂದಿಲ್ಲ. ಒಂದು 30-40% ಅಥವಾ ಒಂದು 50% ಅಷ್ಟು ಫಲಾನುಭವಿಗಳಿಗೆ ಮಾತ್ರನೇ 16ನೇ ಕಂತಿನ ಹಣ ಬಂದಿರೋದು. ಅಂದರೆ ಬಿಡುಗಡೆ ಆಗಿರೋ ಜಿಲ್ಲೆಗಳಲ್ಲಿ ಅಲ್ಲೂ ಕೂಡ 100% ಎಲ್ರಿಗೂ ಕೂಡ ಹಣ ಬಂದಿಲ್ಲ. ಪ್ರೋಸೆಸ್ ಅಂತೂ ತುಂಬಾ ವರ್ಸ್ಟಾಗಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಬಿಡುಗಡೆ ಆಗಿ 5 ದಿನ ಆಗೋದಕ್ಕೆ ಬಂದರೂ ಕೂಡ ಹಣ ಕರೆಕ್ಟಾಗಿ ಯಾರಿಗೂ ಕೂಡ ಹಣ ಬರ್ತಾ ಇಲ್ಲ. ಸೊ ಹಾಗಾಗಿ ಇವಾಗ ಪ್ರೆಸೆಂಟ್ ಇಲ್ಲಿವರೆಗೂ ಎಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ ಅಂತಂದರೆ, ಈಗ ಮೊದಲನೇದಾಗಿ ನೋಡೋದಾದರೆ Haveri, Bengaluru north, south, east, west, almost Bengaluru ಕಂಪ್ಲೀಟಾಗಿ ಬಿಡುಗಡೆ ಆಗಿದೆ. ಇನ್ನು ದೊಡ್ಡಬಳ್ಳಾಪುರಗಾಗಿದೆ, ಚಿತ್ರದುರ್ಗಗಾಗಿದೆ, ಮಡಿಕೇರಿ, ಹಾಗೆ ಶಿವಮೊಗ್ಗ, ಈ ಇಷ್ಟು ಜಿಲ್ಲೆಗಳಿಗೆ ಆಗಿದೆ. ಅಲ್ಲಿ ಹಣ ಬಂದಿರುವಂಥವರೇ ಕಮೆಂಟ್ ಮಾಡಿರೋದು, ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಕಮೆಂಟ್ಸ್ ಮೂಲಕ ನಾನು ಯಾವ್ಯಾವ ಡಿಸ್ಟಿಕ್ ಅಂತೇಳಿ ಲೀಸ್ಟ್ ಮಾಡ್ಕೊಂಡು ನಿಮಗೆ ಹೇಳ್ತಾ ಇದ್ದೀನಿ. ಇನ್ನು ನಿನ್ನೆ ಬಿಡುಗಡೆ ಆಗಿರುವಂಥದ್ದು ಬೀದರು, ಗುಲ್ಬರ್ಗ, ಮೈಸೂರು ಮತ್ತು ದಾವಣಗೆರೆ. ನಿನ್ನೆ ಈ 4 ಜಿಲ್ಲೆಗಳಿಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ನಿನ್ನೆ ಹೊಸದಾಗಿ ಕಮೆಂಟನ್ನು ಮಾಡಿದ್ದಾರೆ. ಟೋಟಲ್ ಆಗಿ ಇಲ್ಲಿ ನೋಡೋದಾದರೆ ಒಂದು 15 ಜಿಲ್ಲೆಗಳಿಗೆ ಮಾತ್ರನೇ ಹಣ ಬಂದಿರೋದು, ಉಳಿದಂಥ ಜಿಲ್ಲೆಗಳಿಗೆ ಇನ್ನೂ ಕೂಡ ಹಣ ಬಂದಿಲ್ಲ. ಇವತ್ತು ಸಂಡೇ, ಇವತ್ತು ಕೂಡ ಬರುತ್ತೆ. ಅಂದರೆ ಇವತ್ತು ಸಂಡೇ ಆಗಿರೋದ್ರಿಂದ ಗೃಹಲಕ್ಷ್ಮಿ ಹಣ ಬರೋದಕ್ಕೇನು ತೊಂದರೆ ಇಲ್ಲ. ಯಾಕಂದರೆ ಆಲ್ರೆಡಿ ಈ ಒಂದು ಪ್ರೋಸೆಸ್ ಮೊದಲೇ ಆಗಿರುತ್ತಲ್ವ, ಹಣ ಮೊದಲೇ ಹಾಕಿರ್ತಾರೆ, ಬಟ್ ಅಕೌಂಟಿಗೆ ಬರೋದು ಲೇಟ್ ಆಗಿರುತ್ತೆ ಅಷ್ಟೇ. ಅಕೌಂಟಿಗೆ ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು, ಸಂಡೇ ಆದರೂ ಬರ್ಬೋದು, ಗೌರ್ಮೆಂಟ್ ಹಾಲಿಡೇ ಆದರೂ ಕೂಡ ಬರ್ಬೋದು. ಫೈನಲಿ ಇವತ್ತು ಕೂಡ ಏನಾದರೂ ಹೊಸ ಜಿಲ್ಲೆಗಳಿಗೆ ಮೆನ್ಷನ್ ಬರುತ್ತಾ ಅಂತ ಹೇಳ್ಬಿಟ್ಟು ನಾನು ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ವೀಡಿಯೋ ನೋಡ್ತಿದ್ದೀರಾ ಅಂತಂದರೆ ನಿಮಗೇನಾದರೂ ಹಣ ಬಂದಿದೆ ಅಥವಾ ಇಲ್ಲ ಅನ್ನೋದನ್ನು ಕಮೆಂಟ್ ಮಾಡಿ.
ಹಾಗೆ ದಯವಿಟ್ಟು ನಿಮ್ಮ ಜಿಲ್ಲೆನ ಮೆನ್ಷನ್ ಮಾಡಿ. ನಿಮ್ಗೇನಾದರೂ ಹಣ ಬಂದಿದೆ ಅಂತಂದರೆ, ನಾನು ಇವಾಗ ಏನು ಇಷ್ಟು ಜಿಲ್ಲೆಗಳನ್ನ ಹೇಳಿದ್ದೀನಲ್ವ, ಅದನ್ನು ಹೊರತುಪಡಿಸಿ ನಿಮಗೇನಾದರೂ ಬೇರೆ ಜಿಲ್ಲೆ ಆಗಿದೆ, ನಿಮಗೆ ಹಣ ಬಂದಿದೆ ಅಂದರೆ ಅದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಬಂದಿಲ್ಲ ಅಂದರೂ ಕೂಡ ಕಮೆಂಟ್ ಮಾಡಿ. ಇವಾಗ ಏನು ಬಿಡುಗಡೆ ಆಗಿರೋ ಜಿಲ್ಲೆಗಳಿಗೆ ಹೇಳಿದ್ದೀನಲ್ವ, ಅವರು ಆಗಿದ್ದರೂ ನಿಮಗೆ ಹಣ ಬಂದಿಲ್ಲ ಅಂತಂದರೆ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಹಣ ಬರುತ್ತೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಯಿತು. Thank you so much.